ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸಹನಾ ರಾಜೀವ್ ಗೌಡ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆ, ಶಿಡ್ಲಘಟ್ಟ. ಕಾಂಗ್ರೆಸ್ ಪಕ್ಷ ಬಡವರ ಪಕ್ಷ. ಸದಾ ಜನರ ಕಷ್ಟಗಳಿಗೆ ಮಿಡಿತಾ ಇರುವಂಥ ನಮ್ಮ ಕಾಂಗ್ರೆಸ್ ಪಕ್ಷ ಜನರ ಅನುಕೂಲಕ್ಕಾಗಿ ಐದು ಗ್ಯಾರಂಟಿಗಳನ್ನು ತಂತು. ಅದರಲ್ಲಿ ವಿಶೇಷವಾಗಿ ಅನ್ನಭಾಗ್ಯವನ್ನು ನೀಡಿತು. ಮನೆಯ ಯಜಮಾನಿಗೆ 2000 ರೂಪಾಯಿ ಉಚಿತವಾದಂಥ ಕರೆಂಟ್ ಬಿಲ್ಲನ್ನು ಕೊಡ್ತು. ಮಹಿಳೆಯರಿಗೆ ಉಚಿತವಾಗಿ ಬಸ್ ಪ್ರಯಾಣವನ್ನು ಕೊಟ್ಟಿದೆ. ಹಾಗೂ ಯುವ ನಿಧಿ ಅಡಿಯಲ್ಲಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ಧನವನ್ನು ನೀಡ್ತಾ ಇರುವಂಥದ್ದು ನಮ್ಮ ಹೆಮ್ಮೆಯ ಪಕ್ಷ ಕಾಂಗ್ರೆಸ್ ಪಕ್ಷ. ತಮಗೆಲ್ಲ ತಿಳಿದಿರೋ ಹಾಗೆ ಇದೇ ಜೂನ್ 3ನೇ ತಾರೀಕು ವಿಧಾನ ಪರಿಷತ್ ಚುನಾವಣೆ ನಡೀತಾ ಇದೆ. ಅದು ವಿಧಾನ ಪರಿಷತ್ ಚುನಾವಣೆಯಲ್ಲಿ ನಮ್ಮ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಅಭ್ಯರ್ಥಿಯಾಗಿ ನಮ್ಮ ಡಿ.ಟಿ. ಶ್ರೀನಿವಾಸಣ್ಣ ಅವರು ನಿಂತ್ಕೊಂಡಿದ್ದಾರೆ. ಡಿ.ಟಿ. ಶ್ರೀನಿವಾಸಣ್ಣ ಅವರು ಪೊಲೀಸ್ ಇನ್ಸ್ಪೆಕ್ಟರ್ ಆಗಿ ರಿಟೈರ್ಡ್ ಕೆಎಎಸ್ ಆಫೀಸರ್ ಕೂಡ ಆಗಿದ್ದಾರೆ. ಅವರ ಕುಟುಂಬದಲ್ಲಿ ಅವರ ಶ್ರೀಮತಿ ಪೂರ್ಣಿಮಾ ಅವರು ಹಿರಿಯೂರು ಶಾಸಕಿಯಾಗಿದ್ದರು. ಅವರ ಮಾವನವರಾದಂಥ ಕೃಷ್ಣಪ್ಪಣ್ಣ ಅವರು ಕಾಂಗ್ರೆಸ್ನಲ್ಲಿ ಸಚಿವರಾಗಿದ್ದಂಥವರು. ಇಂಥ ಕುಟುಂಬದಲ್ಲಿ ಬಂದಿರುವಂಥ ವ್ಯಕ್ತಿ ಜನರ ಕಷ್ಟಗಳಿಗೆ ಸ್ಪಂದಿಸಲು ಹಲವಾರು ಯೋಜನೆಗಳನ್ನು ರೂಪಿಸಿಕೊಂಡಿದ್ದಾರೆ. ದಯವಿಟ್ಟು ಎಲ್ಲ ಶಿಕ್ಷಕ ಮತದಾರರಲ್ಲಿ ಸವಿನಯವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ತಮ್ಮ ಅಮೂಲ್ಯವಾದ ಮತವನ್ನು ನಮ್ಮ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಅಭ್ಯರ್ಥಿಯಾಗಿರುವಂಥ ಡಿ.ಟಿ. ಶ್ರೀನಿವಾಸನ್ ಅವರಿಗೆ ನೀಡಬೇಕು. ಅವರ ಕ್ರಮ ಸಂಖ್ಯೆ 2. ಅವರ ಹೆಸರಿರುತ್ತೆ, ಅವರ ಭಾವಚಿತ್ರ ಇರುತ್ತೆ. ಓಟನ್ನು ಮಾನ್ಯ ಮಾಡಲು ಸರ್ಕಾರಿ ಇಂಕಲ್ಲಿ ದಯವಿಟ್ಟು ಒಂದು ಲೈನನ್ನು ತಾವುಗಳು ಹಾಕಬೇಕು. ಎಲ್ಲ ಶಿಕ್ಷಕರ ಸಮಸ್ಯೆ ಏನಿದೆ ಅದಕ್ಕೆ ಸ್ಪಂದಿಸೋದಕ್ಕೆ ನಮ್ಮ ಹೆಮ್ಮೆಯ ನಾಯಕರಾಗಿರುವಂಥ ರಾಜೀವ್ ಗೌಡರು, ಡಿ.ಟಿ. ಶ್ರೀನಿವಾಸಣ್ಣವರು ಜೋಡೆತ್ತಾಗಿ ದುಡಿದು ಶಿಕ್ಷಕರ ಸಮಸ್ಯೆಗೆ ಯಾವ ಪರಿಹಾರಗಳು ಸಿಕ್ಕಿಲ್ವೋ ಆ ಪರಿಹಾರಕ್ಕಾಗಿ ದುಡಿತಾರೆ. ಈ ಪ್ರಜಾಪ್ರಭುತ್ವದಲ್ಲಿ ನಮಗೆ ಸಿಕ್ಕಿರುವಂಥ ಅತಿ ದೊಡ್ಡ ಶಕ್ತಿ ಮತದಾನ. ಆ ಮತವನ್ನು ಕಾಂಗ್ರೆಸ್ ಪಕ್ಷಕ್ಕೆ ಹಾಕಿ ನಮ್ಮ ಅಭ್ಯರ್ಥಿಯನ್ನು ವಿಜಯಶಾಲಿಯಾಗಿಸೋಣ, ಅವ್ರನ್ನ ವಿಧಾನ ಪರಿಷತ್ತಿಗೆ ಕಳಿಸೋಣ. ಧನ್ಯವಾದಗಳು.